ಸರ್ ಗೊತ್ತಿಲ್ಲ ಅದು ಅಂದರೆ ಕಾಲೇಜ್ ಲೈಫ್ ಇರೋವರೆಗೂ ಈ ಹೆಸ್ರಿಗೆ ಅಷ್ಟೊಂದು ಬೆಲೆ ಇದೆ ಅನ್ನೋದು ಗೊತ್ತಿರಲಿಲ್ಲ.
ಹಾಂ
<laughs> Then cinema ಅಂತ ಬಂದು ನಿಮ್ಮಂಥ ರಿಪೋರ್ಟರ್ಸ್ಗಳು ಟಿ ವಿಲಿ ಪೇಪರ್ಸ್ಗಳಲ್ಲಿ ಬರೆದು ಅದನ್ನು ಹೇಳ್ದಾಗಲೇ ಹೌದಲ್ವಾ ಈ ಥರ ಇದೆಯಲ್ಲ ನಮ್ಮ ಹೆಸರು, then ಆ ವೈಬ್ರೇಷನ್ಸು ಅದೆಲ್ಲ ನನಗೆ ನೋಟಿಸ್ ಆಗೋಕ್ಕೆ ಸ್ಟಾರ್ಟ್ ಆಗಿದ್ದು.
ಹಾಂ ಹಾಂ ಓಕೆ,
then ಅಪ್ಪಗೆ ಇಬ್ಬರ ದಿಗ್ಗಜರ ಜೊತೆನೂ ಕೆಲಸ ಮಾಡಿರೋ ಎಕ್ಸ್ಪೀರಿಯನ್ಸ್ ತುಂಬಾ ಇದೆ.
ಹೌದು,
ಮೇ ಬಿ ಆ ಕನ್ಸರ್ನಿಂದ ಇಟ್ಟಿರ್ಬೋದು, ಗೊತ್ತಿಲ್ಲ.
ಓಕೆ.
ಬಟ್ ಇಲ್ಲ ಇಲ್ಲ ಸರ್, ನಾನು ನಮ್ಮ
ಯಾವತ್ತಾರು ಕೇಳಿದ್ರ ಅಪ್ಪನ್ನ? You should have ask actually, ಯಾಕಪ್ಪ ಹೆಸರಿಟ್ರಿ ನನಗೆ ಅಂತ.
<laughs> ಇಲ್ಲ ಕೇಳಿಲ್ಲ.
ಹಾಂ,
ಅಂದರೆ ಎಲ್ಲರೂ ರಾಜ್ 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 ಅಂತಲೇ ಕರಿತಿದ್ದಿದ್ದು.
ಹೌದು,
ರೆಗ್ ನಾರ್ಮಲಾಗಿ ನನ್ನ ಎಲ್ಲರೂ ಕರೆಯೋದೇ ಹಾಗೆ.
ಹಾಂ,
ಸಿನಿಮಾಗಂತ ಬಂದಮೇಲೆ ರಾಜವರ್ಧನ್ ರಾಜವರ್ಧನ್ ಆ ನ್ಯೂಸಲ್ಲೆಲ್ಲ ಕೇಳಿಸುತ್ತಲ್ಲ ಸೌಂಡು, ಹಾಗೆ ಅದು ಕಂಟಿನ್ಯೂ ಆಯಿತು.
ಓಕೆ.
Then screen name ಸಿನಿಮಾದಲ್ಲಿ ಹಾಗೆ ಕಂಟಿನ್ಯೂ ಆಗ್ತಾ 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 ಅದು ಕೇಳಬೇಕೀಗ ಮನೆಗೆ ಹೋಗಿ ಕೇಳ್ತೀನಿ ಮತ್ತೆ.
<laughs> ಈಗ ಟೆಲ್ ಅಸ್, ನಾರ್ಮಲಿ ನಾವೆಲ್ಲ ಹುಟ್ಟಿದಾಗ ಮನೆ ವಾತಾವರಣ ಏನೇನೋ ಪ್ರೊಫೆಷನ್ಗಳಲ್ಲಿ ಏನಿರುತ್ತೆ ಅದೇ ಇರುತ್ತೆ.
ಹೌದು,
ನೀವು ಹುಟ್ಟಿದ ತಕ್ಷಣ ಅದು ಸಿನಿಮಾನೇ, ಏನೋ ಅದು ಉಸಿರು ಸಿನಿಮಾ, ಕಣ್ಣು ಬಿಟ್ಟಿದ್ದೆಲ್ಲ ಸಿನಿಮಾ, ಹಿಂಗೆ ಕಾಣಿಸ್ತಾ ಇರುತ್ತೆ.
ಯಾ ಹ್ಞೂ
ಹೌಸ್ your childhood? ಹೆಂಗೆ ಹೆಂಗದು ಆ ಬದುಕು ಹೇಗೆ ಶುರುವಾಯಿತು? ಏನು ನೆನಪಿದೆ ನಿಮಗೆ?
ಇಲ್ಲ, ಅಂದರೆ ನಾನು ಹುಟ್ಟಿ ಒಂದು may be four years five ಇಯರ್ಸ್ಗೆ ನನ್ನ ಅಜ್ಜಿ ತಾತನ ಜೊತೆ ಸಾಕಕ್ಕೆ ಸ್ಟಾರ್ಟ್ ಮಾಡಿಸಿದ್ರು ನನ್ನನ್ನು.
ಓ ಓಕೆ, ಹಾಂ.
ಏನಕ್ಕೆ ಅಂದರೆ ಆಗ ನಮ್ಮ ತಂದೆ ತುಂಬ ಬ್ಯುಸಿ, ಅಷ್ಟು ಬ್ಯುಸಿ ಇದ್ದಿದ್ದಕ್ಕೆ ಮೇ ಬಿ ಅವರು ಒಂದು ಏಳ್ನೂರು ಎಂಟುನೂರು ಸಿನಿಮಾ ಮಾಡೋಕ್ಕಾಯಿತು.
ಬಾ, ಡಿಂಗ್ರಿ ನಾಗರಾಜ್ ಅವರು ಏಳ್ನೂರು ಸಿನಿಮಾ, ಎಂಟುನೂರು ಸಿನಿಮಾ.
ಎಂಟುನೂರು ಎಂಟುನೂರು ಎಂಟುನೂರೈವತ್ತು ಸಿನಿಮಾ ಮೇಲ್ ಮಾಡಿದ್ದಾರೆ ಅವರು. ಅಷ್ಟು ಬ್ಯುಸಿ ಅವರು. ನನ್ನನ್ನು ನೋಡ್ಕೊಂಡಿದ್ದು ನಮ್ಮ ಅಜ್ಜಿ ತಾತ.
ಓ
ನನ್ನ ತಾತ ಬಂದು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನಲ್ಲಿ ಡಬ್ಲ್ಯೂ ಎಚ್ ಒದಲ್ಲಿ ದೊಡ್ಡ ಪೋಸ್ಟಲ್ಲಿದ್ದವರು.
ಹಾಂ ಹಾಂ
ನನಗೆ ಸಿನಿಮಾ ಅನ್ನೋದಕ್ಕಿಂತ ಗೌರ್ಮೆಂಟ್ ಪ್ರೋಟೋಕಾಲ್ಸ್, ಗೌರ್ಮೆಂಟ್ ಕಾರ್ಗಳು, ನಾನು ನಾನು ಸ್ಕೂಲಿಂದ ಹೊರಗಡೆ ಬರ್ತಿದ್ದಾಗ ಗನ್ಮ್ಯಾನ್ಸ್ಗಳು ವೆಯ್ಟ್ ಮಾಡ್ತಿರೋರು, ಗೌರ್ಮೆಂಟ್ ವೆಹಿಕಲ್ಸು, ಅವ್ರನ್ನ ಕರ್ಕೊಂಡು ಹೋಗೋದು ಬರೋದು.
ಹಾಂ ಓಕೆ, ಹಾಂ, ಓ
ನನಗೆ ಸಿನಿಮಾ ರಿಲೇಟೆಡ್ ಇಲ್ಲ ನಾನು ನನ್ನ ಚೈಲ್ಡ್ಹುಡ್ಡಲ್ಲಿ, ನನಗೆ ಗೊತ್ತಿಲ್ಲ ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಥರನೇ ಬೆಳೆದೆ. ನನ್ನ ತಂದೆ ಬರ್ತಿದ್ದಿದ್ದೇ ನನಗೆ three four months once guest ಥರ ಬಂದು ನನಗೇನು ಬೇಕು ಅದನ್ನ ಕೊಡಿಸಿ ನನ್ನ ನೋಡಿಕೊಂಡು ಚೆನ್ನಾಗಿದೆಯಾ ಮಾತಾಡಿ, then ಬರ್ತಡೇಗಳು, ಫ್ಯಾಮಿಲಿ ಗೆಟ್ ಟುಗೆದರ್ ಆಗ ಬಂದು ಹೋಗ್ತಾಯಿದ್ರು. ಮೇ ಬಿ ನಮ್ಮ ತಾತಾಗೆ ಇಷ್ಟ ಇರಲಿಲ್ಲ ಸಿನಿಮಾ ಆ ಫೀಲ್ಡು, ಅಂದರೆ ಅವ್ರು ಹೈಲಿ ಎಜುಕೇಟೆಡ್ಸು, ಇದು ಇದೆಲ್ಲ ಬೇಡ ಅಂತ ಅವರಿಗೆ.
ಹ್ಞೂ
ಅವರು ನನ್ನನ್ನು ಯಾವ ಥರ ಬೆಳೆಸಿದ್ರು ಅಂದರೆ ಒಂದು I A S K A S officer ಈ ಥರ ಆಗ್ತಾನೆ, ಎಜುಕೇಷನ್ ಫಸ್ಟು, ಆ ಥರನೇ ಬೆಳೆಸಿದ್ರು. ಸೊ ಹೀಗಾಗಿ ನನಗೆ ಸಿನಿಮಾದ ನಂಟು ಅಷ್ಟಿಲ್ಲ.
ಒಂದು ಗೊತ್ತು ನನಗೆ, ಅವತ್ತಿನ ಕಾಲಕ್ಕೆ ತುಂಬ ಹವ್ಯಾಸಿ ರಂಗಭೂಮಿ ಕಲಾವಿದರುಗಳು ಇವರೆಲ್ಲ ತಂಡ ಕಟ್ಕೊಂಡು ಒಂದಷ್ಟು ಡ್ರಾಮಾಗಳು ಮಾಡ್ತಿದ್ರು. ನಾರ್ತ್ ಕರ್ನಾಟಕ ಸೈಡ್ ಆಗಿರ್ಬೋದು, ಸಮ್ ದೊಡ್ಡ ಟ್ರೂಪ್ ಇತ್ತು ಅದೆಲ್ಲ.
ಹೌದು.
ಹೊನ್ನಾವಳಿ ಕೃಷ್ಣ ಅವರು, ಬಿರಾದಾರ್ ಅವರು, ಕರಿಬಸವಯ್ಯ ಅವರು, ಉಮೇಶ್ ಅಣ್ಣ ಅವರು, ಅಪ್ಪಾಜಿ, ತುಂಬ ಜನ ಇವರೆಲ್ಲ ನಮ್ಮ ಮನೆಗೆ ಬರೋರು.
ಅಪ್ಪಾಜಿ. ಕರೆಕ್ಟು.
ನಮ್ಮ ಮನೆ ಸೆಂಟ್ರ್ ಪಾಯಿಂಟು,
ಅಯ್ಯೋ, ಗಾಂಧಿನಗರ ನೆನಪಿಸ್ಕೊಂಡ್ರೆ ನಿಮ್ಮ ಮನೇನ ಮರೆಯಂಗೆ ಇಲ್ಲ.
ನಮ್ಮನೆ ಸೆಂಟ್ರ್ ಪಾಯಿಂಟು.
ಹಾಂ
ಎಲ್ಲರನ್ನೂ ಪಿಕ್ ಮಾಡಬೇಕು ಅಂದ್ರೆ ನಮ್ಮ ಮನೆಗೆ ಬರ್ತಿದ್ರು.
ಹಾಂ
ಆಗ ನಾನು ಎಲ್ಲರನ್ನೂ ನೋಡ್ತಿದ್ದೆ, ನೋಡ್ತಿದ್ದೆ ಅಷ್ಟೇ.
ಓಕೆ.
ಅಷ್ಟು ಒಡನಾಟ ಯಾರ ಜೊತೆನೂ ಇಲ್ಲ. ಆ ಥರ ನಂದು ಚೈಲ್ಡ್ಹುಡ್ಡು. ನಾನು
ಏನು ಕರಿತಿದ್ರಿ ಅವ್ರನ್ನೆಲ್ಲ ನೀವು? ಅಡ್ರೆಸ್ ಮಾಡ್ತಿದ್ದೆ ಹೆಂಗೆ?
ಅಂಕ್ ಅಂಕಲ್ ಅನಿಸ್ತೆ, Uncle uncle uncle
ಅಂಕಲ್ ಅಂತನೋ ಏನು? uncle. ಅವರೆಲ್ಲ ಹೆಂಗೆ ಮಾತಾಡಿಸ್ತಾ ಇದ್ರು?
ನಾರ್ಮಲ್.
ಓಕೆ
ನಮಗೇನು, ನಮ್ಮಪ್ಪ ಸಿನಿಮಾದಲ್ಲಿ ಕೆಲಸ ಮಾಡ್ತಾರೆ ಅಷ್ಟೇ, ಅವರ ವ್ಯಾಲ್ಯೂ ಗೊತ್ತಿಲ್ಲ ನಮಗೆ, ಅವ್ರ ಪೊಸಿಷನ್ ಗೊತ್ತಿಲ್ಲ, ಅವ್ರ ಸೆಲೆಬ್ರಿಟಿ ಅನ್ನೋದು ಗೊತ್ತಿಲ್ಲ.
ಓಕೆ. ಹ್ಞೂ ಓಕೆ.
ಎಲ್ಲರೂ ಹೋಗಿ ಎಲ್ಲೋ ಒಂದು ಕಡೆ ಕೆಲಸ ಮಾಡಿ ಬರೋ ಥರ ನಮ್ಮ ಅಪ್ಪನೂ ಒಂದು ಕಡೆ ಕೆಲಸ ಮಾಡಿಬಿಟ್ಟು ಬರ್ತಾರೆ ಅಂತ.
ಹಾಂ, ನಮ್ಮಪ್ಪನೂ ಹೋಗ್ತಾರೆ.
ನಾನು ಯಾವ ಥರ ಕಂಪೇರ್ ಮಾಡ್ತಿದ್ದೆ ಅಂದರೆ, ನನ್ನ ಚೈಲ್ಡ್ಹುಡ್ಡಲ್ಲಿ ನಮ್ಮಪ್ಪ ಒಂದು ಕಾರಲ್ಲಿ ಬಂದರೆ, ನಮ್ಮ ತಾತ ಗೌರ್ಮೆಂಟ್ ಕಾರಲ್ಲಿ ಬಂದು, ಪ್ರೋಟೋಕಾಲಲ್ಲಿ ಬಂದು, ಮನೆಗೆ ಬಂದು, ಗನ್ಮ್ಯಾನ್ ಬಿಟ್ಟು ಒಳಗಡೆ ಹೋಗಿ, ಇದನ್ನಷ್ಟೇ ನಾನು ನೋಡಿದ್ದು.
ಹಾಂ. ಹ್ಞೂ
ಸೊ ನಮ್ಮ ತಾತ ಸುಪೀರಿಯರ್,
<laughs> ಕರೆಕ್ಟ್.
ನನ್ನ ನನ್ನ ತಾತನೇ ಗ್ರೇಟ್, ನನ್ನ ತಾತ ನಮ್ಮಜ್ಜಿ ನಾವೇ ಗ್ರೇಟ್.
ಹ್ಞೂ
ಆ ಥರ ನನ್ನ ಚೈಲ್ಡ್ಹುಡ್ ಫುಲ್ಲು. ನನಗೆ ಸುಮಾರು ನಾನು ದೊಡ್ಡವನಾದ ಮೇಲೇ ನನಗೆ ಸಿನಿಮಾ ಅನ್ನೋದೇನು ಅಂತ ಗೊತ್ತಾದಮೇಲೆ ನನ್ನ ತಂದೆ ಪೊಸಿಷನ್ ಗೊತ್ತಾಗಿದ್ದು ನನಗೆ. ಅಲ್ಲಿವರೆಗೂ ನಮಗೆ ಗೊತ್ತಿರಲಿಲ್ಲ.
ಇವನು ಹಂಗಾದ್ರೆ ಒಂಥರ ಈ ಈ ಬಾರ್ನ್ ಸಿಲ್ವರ್ ಸ್ಪೂನ್ ಅಂತೀವಲ್ಲ ಹಾಗೆ, ಅಂದರೆ sophisticated, neat family and ಅದು ನಡೀತಿರುತ್ತೆ.
Yeah yeah dece D decent yeah
ಈ ಚೈಲ್ಡ್ಹುಡ್ಡಲ್ಲಿ ಒಂದಷ್ಟು ಆಟೋಟಗಳು, ಫ್ರೆಂಡ್ಸು, ಅಡ್ಡಾಗಳು, ಅವಾಗ ಮಾಡೋದು ತಪ್ಪಲ್ಲ, ಏನೇನೋ ಸುಳ್ಳು ಹೇಳೋದು, ಇನ್ನೇನೋ ನಡೀತಾ ಇರುತ್ತೆ.
ಹೌದು.
ಈ ಥರದ್ದು ಏನೂ ಮಾಡೇ ಇಲ್ವಾ ರಾಜ್ ನೀವು?
ಹ್ಞೂ, ಏನು ಮಾಡಿಲ್ಲ ಸರ್ ನಾನು, ನಾನೇನು ಮಾಡಿಲ್ಲ.
ಅಯ್ಯೋ ಹೌದಾ?
ತುಂಬ ಎಜುಕೇಷನ್ ಎಜುಕೇಷನ್ ಅಂದರೆ ನಮ್ಮ ನಮ್ಮಲ್ಲೆಲ್ಲ ಹೇಗಿರತ್ತೆ ಅಂದರೆ ತುಂಬ ಮಾರ್ಕ್ಸ್ ಇಂಪಾರ್ಟೆಂಟು, ಎಜುಕೇಷನ್ನು.
ಹಾಂ ಹಾಂ ಹ್ಞೂ
ಮನೆಯಿಂದ ಬರ್ತೀವಿ, ಟೈಮ್ ಕರೆಕ್ಟಾಗಿ ಬರ್ತೀವಿ, ಪಿಕ್ ಮಾಡ್ತಾರೆ, ಅದನ್ನು ಅಷ್ಟೇ ಸ್ಕೂಲಿಂದ ಪಿಕ್ ಮಾಡ್ತಾರೆ, ಡ್ರಾಪ್ ಮಾಡ್ತಾರೆ, ಮನೆಗೆ ಬರ್ತೀವಿ, ಸಮ್ ಇರತ್ತಲ್ಲ, ಮನೆಗೆ ಬಂದಮೇಲೆ ಕೈ ಕಾಲು ಮುಖ ಎಲ್ಲ ತೊಳೆದು ಓದೋಕ್ಕೆ ಒನ್ ಅವರ್, then dining, ಊಟ ಆಗುತ್ತೆ, ಎಲ್ಲ ಒಟ್ಟು ಊಟ ಮಾಡ್ತೀವಿ. Then ಈ ಟೈಮ್ಗೆ ಒಂದು ಅರ್ಧ ಗಂಟೆ ಟಿ ವಿ ನೋಡ್ಬೋದು, then
ಹಾಂ, ಮತ್ತೆ ಓದಬೇಕು, ಮತ್ತೆ ಮಲ್ಕೋಬೇಕು.
ಓದಬೇಕು, ಮಲಗಬೇಕು. ಇದು ನಮ್ಮದು ರೊಟೀನ್ ಲೈಫು. ಸೊ ನನಗೇನು ಆ ಥರದ್ದೆಲ್ಲ ಏನೂ ಗೊತ್ತಿಲ್ಲ.
ಶಿಸ್ತು.
ತುಂಬ ಶಿಸ್ತು. ಮೇ ಬಿ ಆ ಶಿಸ್ತೇ, ಆ ಬೇಸ್ಮೆಂಟ್ ತುಂಬ ಚೆನ್ನಾಗಾಗಿರೋದಕ್ಕೆ ಇವತ್ತಿಗೂ ನಾನು ತುಂಬ ಚೆನ್ನಾಗಿದ್ದೀನಿ. <laughs> ತುಂಬ
ಓಕೆ, ಹಾಗೆ. ಬಟ್ ಫ್ರೆಂಡ್ಸ್ ಎಲ್ಲ ಹೆಂಗೆ ನೋಡ್ತಿದ್ರು ನಿಮ್ಮನ್ನಾಗ?
ಫ್ರೆಂಡ್ಸ್ ನಾರ್ಮಲ್ಲಾಗಿ ಯಾ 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 ಎಲ್ಲದು ಎಲ್ಲದು ಆ ಥರದ್ದೆಲ್ಲ ಇತ್ತು, ಆ ಥರದ್ದೆಲ್ಲ ಇತ್ತು.
ಏ ಬಾರೋ ಆಟ ಆಡೋಣ, ಕ್ರಿಕೆಟ್ ಆಡೋಣ ಬಾರೋ ಇತ್ತು. ಹಾಂ, ಆ ಆಕ್ಟಿವಿಟೀಸ್ ಎಲ್ಲ ಇತ್ತಾ?
ಆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಎಲ್ಲ ಇತ್ತು.
ಹಾಂ, ಓಕೆ.
ಆ ಥರದ್ದೇನು ಪ್ರಾಬ್ಲಮ್ ಇರಲಿಲ್ಲ.
ಯಾವುದ್ರಲ್ಲಿ ಎಕ್ಸ್ಪರ್ಟ್ ಇದ್ರಿ ನೀವು?
ಓದೋದ್ರಲ್ಲಿ <laughs> ಓದೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದೆ. ಹೈಟ್ ಇದ್ದಿದ್ದರಿಂದ ಸ್ವಲ್ಪ ಎಲ್ಲ ಸ್ಪೋರ್ಟ್ಸಲ್ಲೂ ಇದ್ದೆ, ಎಲ್ಲದೂ ಇಡ್ತಿದ್ದೆ.
ಹಾಂ, ಬಾಸ್ಕೆಟ್ಬಾಲು, cricket.
Cricket ಸ್ವಲ್ಪ ಕಮ್ಮಿ ಆಡ್ತಿದ್ದೆ ನಾನಾಗ, ಬೇರೆ ಎಲ್ಲ ಸ್ಪೋರ್ಟ್ಸಲ್ಲಿದ್ದೆ.
Okay okay okay.
Then ನನಗೆ ಸ್ವಲ್ಪ ಡ್ರಾಯಿಂಗು ಪೇಂಟಿಂಗು ಅಂತ ಒಂದು ಪಾಯಿಂಟಲ್ಲಿ ಆಫ್ಟರ್ ಫಿಫ್ತ್ ಸ್ಟ್ಯಾಂಡರ್ಡ್ ಏನೋ ನನಗೆ ಅದನ್ನು ಒಂಚೂರು ಫೋಕಸ್ ಜಾಸ್ತಿ ಆಗ್ತಾ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಇರುತ್ತಲ್ಲ, ನಾವೆಲ್ಲ ಒಂಚೂರು ಪೇಂಟ್ ಮಾಡಿದ್ರೆ ಫ್ರೇಮ್ ಹಾಕ್ಸ್ಬಿಟ್ಟು ಮನೇಲಿ ನನ್ನ ಮಗ ಮಾಡಿದ್ದು ಅಂತ.
ಕರೆಕ್ಟ್, ಹೌದು.
ಸೊ ಆ ಅಪ್ರಿಷಿಯೇಷನ್ಸ್ ತುಂಬ ಫೋಕಸ್ ಮಾಡ್ತು. Then ನನಗೆ ಯಾವ ಥರ ಆಯಿತು ಅಂದರೆ ಅದು ಮಾಡಿ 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 ಆಫ್ಟರ್ ಪಿ ಯು ನಾನು ವಿಷುವಲ್ಸಲ್ಲೇ ಮಾಸ್ಟರ್ ಮಾಡಿದೆ.
ಹ್ಞೂ ಹೌದು, ಗೊತ್ತು, ಕರ್ನಾಟಕ ಚಿತ್ರಕಲಾ ಪರಿಷತ್ತು.
ಚಿತ್ರಕಲಾ ಪರಿಷತ್ತಲ್ಲಿ ವಿಜುವಲ್ಸಲ್ಲೇ ಮಾಸ್ಟರ್ಗೆ ಹೋಗ್ಬಿಟ್ಟೆ ನಾನು.
Very nice.
ಯಾವ ಥರ ಆಯಿತು ಅಂದರೆ ನಾನು ರೂಟು ಈ ಥರ I A S ಲೆವೆಲಲ್ಲಿ ಹೋಗ್ತಾನೆ ಅಂತಿದ್ದವನು ಸಡನ್ ಯೂ ಟರ್ನ್ ವಿಜುವಲ್ ಕಡೆ ಬಂದ್ಬಿಟ್ಟೆ.
ಬಟ್ ಟೆಲ್ ಮೀ, ನಾವು ಚಿಕ್ಕ ವಯಸ್ಸವರಿದ್ದಾಗ ನಮ್ದೊಂದು ಗೋಲ್ ಸೆಟ್ ಆಗ್ತಾ ಇರುತ್ತೆ, ನಾವು ಹಂಗೆ ಮಾಡಬೇಕು, ನಾವು ಹಿಂಗೆ ಮಾಡಬೇಕು ಅಂತ. ಮತ್ತು ಎವ್ರಿ ಫೈವ್ ಇಯರ್ಸ್ಗೆ ಚೇಂಜ್ ಆಗ್ತಾ ಇರುತ್ತೆ, ಮತ್ತು ಇನ್ನೊಂದು ಅಪ್ಡೇಟ್ ಆಗ್ತಾನೆ ಇರ್ತೀವಿ.
ಚೇಂಜ್ ಆಗ್ತಾವೆ, ಚೇಂಜ್ ಆಗ್ತಾವೆ.
ನಿಮ್ಮ ಮನಸ್ಸಲ್ಲಿ ಏನಿತ್ತು ಚಿಕ್ಕ ವಯಸ್ಸಲ್ಲಿ? ತಾತ ಅಜ್ಜಿ ಏನೋ ಹೇಳ್ತಿದ್ದಾರೆ, ನಾನು ಹಿಂಗೆ ಮಾಡಬೇಕು ಅಂತನಾ, ಅಥವಾ ಯಾರು ಇನ್ಫ್ಲೂಯೆನ್ಸ್ ಮಾಡ್ತಿದ್ರಾ? ನಿಮ್ಗೆ ಇನ್ಫ್ಲೂಯೆನ್ಸ್ ಆಗ್ತಿತ್ತಾ? How's your mindset?
ತುಂಬ ಚಿಕ್ಕ ವಯಸ್ಸಲ್ಲಿ ನೋಡಿರೋ ಒಂದು ಎರಡು ಇನ್ಸಿಡೆಂಟ್ ಸರ್ ನಾನು ಹೇಳ್ತೀನಿ.
ಓಕೆ,
ಬ್ಯಾಂಗ್ಳೂರು ಮೈಸೂರು ಹೈವೇ ಆಗತ್ತೆ ಆವಾಗ ತಾನೇ. ಸಿಂಗಲ್ ರೋಡ್ ಇತ್ತು, ಅದು ಡಬಲ್ ರೋಡ್ ಹೋಗಿ ಈ ಹೊಸ ರೋಡಲ್ಲ ಅವಾಗ ನಾವು ಓದಬೇಕು ಫೋರ್ ಲೈನ್ ಆಗುತ್ತೆ.
double road ಆಗುತ್ತೆ, ಫೋರ್ ಲೈನ್ ಫೋರ್ ಲೈನ್ ಆಗುತ್ತೆ, ಕರೆಕ್ಟ್.
ಅದನ್ನು ಎಸ್ ಎಂ ಕೃಷ್ಣ ಅವರು ಇನಾಗ್ರೇಟ್ ಮಾಡ್ತಾರೆ.
ಹಾಂ
ಅವರು ಒಂದು ಬ್ಯಾಂಗ್ಳೂರ್ ಟು ಮೈಸೂರು ವಾಕ್ ಹೋಗ್ತಾರೆ.
ಹ್ಞೂ
ಆ ಟೈಮಲ್ಲಿ ನಾವು ಚಿಕ್ಕ ಹುಡುಗರು, ನಮ್ಮ ತಾತ ಆಫೀಸರ್ ಆಗಿರೋದ್ರಿಂದ ನಮ್ಮ ತಾತಗೆ ಎಸ್ ಎಂ ಕೃಷ್ಣ ಅವ್ರನ್ನ ಮೀಟ್ ಮಾಡೋಕ್ಕೆ ತುಂಬ ಈಸಿ.
ಹಾಂ
ಬರಬೇಕು ಅಂದರೆ ಅವ್ರು ನಮ್ಮ ನಮ್ಮ ಪ್ರೋಟೋಕಾಲ್ಸಿಂದ ನಾವು ಹೋಗಿ ಮೀಟ್ ಮಾಡ್ಬೋದು. ಫಸ್ಟ್ ಟೈಮ್ ಆ ವ್ಯಕ್ತಿನ ನಾನು ನೋಡಿದೆ. ಒಬ್ಬ ವ್ಯಕ್ತಿಗೆ ಯಾಕೆ ಇಷ್ಟು ಜನ ಇದ್ದಾರೆ ಹಿಂದೆ, ಏನಿದು, ಯಾರು ಇವರು ದೇವರ ಹಂಗಾದ್ರೆ, ಏನಕ್ಕೆ ಇಷ್ಟೊಂದು ಜನ ಇದ್ದಾರಲ್ಲ, ಗೊತ್ತೇ ಆಗ್ತಿಲ್ವಲ್ಲ, ಈ ಥರದ್ದು ಏನಾದ್ರು ಕೆಲಸ ಮಾಡಬೇಕಲ್ಲ ನಾನು ಅಂತ ತುಂಬ ದೊಡ್ಡ ಸ್ಕಾರ್ ಅದು.
ಬಟ್ ನಿಮ್ಗೆ ಗೊತ್ತಿಲ್ಲ ಪಾಲಿಟಿಷಿಯನ್ನು ಅಂತೆಲ್ಲ ಗೊತ್ತಿಲ್ಲ.
ಏನೂ ಗೊತ್ತಿಲ್ಲ, ತುಂಬ ಚಿಕ್ಕವ್ರು ಅವಾಗ.
ಓಕೆ. ಹ್ಞೂ ಹ್ಞೂ
ಒಬ್ಬ ವ್ಯಕ್ತಿಯಿಂದೇ ಇಷ್ಟು ಸಾವಿರ ಜನ ನಡ್ಕೊಂಬರ್ತಿದಾರಲ್ಲ, ನಾವೆಲ್ಲ ಕಾಯ್ತಾ ಇದ್ದೀವಿ. ನನಗೆ ನನ್ನ ತಾತನೇ ಗ್ರೇಟು, ನಮ್ಮ ತಾತ ಹೋಗಿ ವೆಯ್ಟ್ ಮಾಡ್ತಿದ್ದಾರೆ, ಈ ವ್ಯಕ್ತಿ ಯಾರು, ನಾನು ಈ ಥರ ಆಗಬೇಕಲ್ಲ.
ಹಾಂ ಓಕೆ.
ಸೊ ಆಗ ತುಂಬ ಫ್ಯಾಂಟಸಿ ಏನು ಅಂದರೆ ನಮಗೆ ಈ white Ambassador cars, white Contessa classic ಕಾರ್ಸ್ಗಳೆಲ್ಲ ಬರ್ತಿತ್ತಲ್ಲ, ಅದೆಲ್ಲ ನೋಡಿದ್ರೆ ತುಂಬ ಫ್ಯಾಂಟಸಿ. ಎಸ್, ನಾನು ಈ ಥರದ್ದು ಏನಾದ್ರು ಮಾಡಬೇಕು, ಕೆಂಪು ದೀಪ, ಅದು ಗೂಟದ ಕಾರು ಅಂತಿದ್ವಿ ಆಗ, ಈ ಥರದ್ದು ಏನಾದ್ರು ಮಾಡಬೇಕು, ಈ ಥರದ್ದು ಏನಾದ್ರು ಮಾಡಬೇಕು ಅಂದರೆ ಅದು ಚೈಲ್ಡ್ಹುಡ್ಡಿಂದ ಸ್ಕಾರ್ ಅದು.
ಮೇಲ್ ಕೆಂಪು ದೀಪ, ಕರೆಕ್ಟ್, ಹೌದು. ಓಕೆ,
ಆ ಆ ಪ್ರೋಟೋಕಾಲ್ಸು, ಅದು ಪೊಲೀಸೆಲ್ಲ ಬಂದು ಸಲ್ಯೂಟ್ ಮಾಡೋರು, ಡಿಫ್ರೆನ್ಸ್ ಗೊತ್ತಾಗ್ತಿತ್ತಲ್ಲ ಬೇರೆಯವ್ರಿಗೆ ಪೊಲೀಸ್ ಹೇಗೆ, ನಮ್ಮನೇಲಿ ಪೊಲೀಸ್ ಹೇಗೆ ಅನ್ನೋದೊಂದು ನಮಗೆ ಆ ಇದ್ದಿರೋದ್ರಿಂದ ಅದು ಗೊತ್ತಾಗ್ತಿತ್ತು, ಈ ಥರದ್ದು ಏನಾದ್ರು ವರ್ಕ್ ಮಾಡಬೇಕು. ಬಟ್ ಅದೇನು ಅನ್ನೋದು ಗೊತ್ತಿಲ್ಲ.
ಇದು ಒಂದು ಇನ್ಸಿಡೆಂಟು.
ಇದೊಂದು incident.
ಹಾಂ
Then after so many years ನನ್ನ ತಂದೆ ಜೊತೆ ಬಂದಾಗ ರಾಜ್ಕುಮಾರ್ ಸರ್ ಡೆತ್ ಆಗತ್ತಲ್ಲ, ಅವತ್ತು ನಾನು ನನ್ನ ತಂದೆ ಜೊತೆ ಅವತ್ತು ಹೋಗಿದ್ವಿ ಕಂಠೀರವ ಇರುವಾಗೆ
ಹ್ಞೂ ಓಕೆ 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 ಹಾಂ ಹಾಂ
ಯಾವ ರೇಂಜಲ್ಲಿ ಕ್ರೌಡು ಅಂದರೆ, ನಾನು ಎಲ್ಲಿದ್ದೀನಿ, ನಾನು ಹೇಗೆ ಮನೆಗೆ ಹೋಗೋದು ಗೊತ್ತಿಲ್ಲ ನನಗೆ. ನಮ್ಮ ತಂದೆ ಎಲ್ಲಿದ್ದಾರೆ, ನಾನು ಯಾರನ್ನ ಮೀಟ್ ಮಾಡಬೇಕು, ಯಾರ ಜೊತೆ ಹೋಗ್ಬೇಕು, ಟಿಯರ್ ಗ್ಯಾಸ್ ಎಲ್ಲ ಹೊಡೆದ್ಬಿಟ್ರು ಆ ಟೈಮಲ್ಲಿ.
ಹೌದು.
ಎಲ್ಲಿ ಹೋಗ್ಬೇಕು ಏನೂ ಗೊತ್ತಿಲ್ಲ, ಕಣ್ಣು ಉರಿತಿದೆ, ಎಲ್ಲೋ ತಪ್ಪಿಸ್ಕೊಂಬಿಟ್ವಿ, ಎಲ್ಲೆಲ್ಲೋ ಓಡ್ತಾ ಇದ್ದೀವಿ. ನಂದಿನಿ ಲೇಔಟಲ್ಲೆಲ್ಲ ಓಡೋಗ್ಬಿಟ್ಟಿದ್ದೀನಿ ನಾನು, ನಮ್ಮ ತಂದೆ ಎಲ್ಲ ಒಂದು ಕಡೆ ಹೋಗ್ಬಿಟ್ಟಿದ್ದಾರೆ.
ಎಷ್ಟು ವಯಸ್ಸಾಗಿ ನಿಮಗೆ?
ಹ್ಞೂ, ಚಿಕ್ಕ ಹುಡುಗನೇ ಸರ್ ನಾನಾಗ, ಚಿಕ್ಕ ಹುಡುಗ.
ಸೊ ರಾಜ್ಕುಮಾರ್ ಗೊತ್ತಿತ್ತು, ಅಕ್ಕ ಅಪ್ಪಂಗೆ ಪರಿಚಯ ಇತ್ತು, ಮಾಡ್ತಿದ್ರು, ಲೆಜೆಂಡ್ರಿ.
ಗೊತ್ತಿತ್ತು ಗೊತ್ತಿತ್ತು ಎಲ್ಲ ಪರ್ ನಾವು ಮನೆಗೆಲ್ಲ ಓಡಾಡ್ತಿದ್ವಿ.
ಹಾಂ, ಓಕೆ.
ಒನ್ಸ್ ನಾನು ಆಫ್ಟರ್ ಟೆಂತ್ ಅಲ್ಲ, ಇದು ಬಿಫೋರ್ ಟೆಂತ್ ನಾನು ಹೇಳ್ತಿದ್ದೀನಿ.
ಹಾಂ, ಓಕೆ ಓಕೆ
ಆಗೆಲ್ಲ ಬರೀ ನನ್ನ ತಾತ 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 ನಮ್ಮ ಜೊತೆ.
ಹ್ಞೂ
ಆಫ್ಟರ್ ಟೆಂತ್ ಏನಾಯಿತು, ನಾನು ತಂದೆ ಜೊತೆ ಸೇರಿದೆ.
ಓಕೆ
ಒಂದು ಟೆನ್ ಇಯರ್ಸ್ ನನ್ನ ತಾತನ ಜೊತೆ ಇರ್ತಿತ್ತು.
ಹ್ಞೂ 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 ಹ್ಞೂ
ಅದಾದ ಮೇಲೆ ಸಿನಿಮಾ ಸಿನಿಮಾ ಆ್ಯಕ್ಟರ್ಸ್ಗಳು, ಬಸವನಗುಡಿಲಿ ನಮ್ಮ ಮನೆ ಇತ್ತು. ಆಗ ಒಂಚೂರು ಎಜುಕೇಷನಿಂದ ಒಂಚೂರು ಈ ಕಡೆ ಆರ್ಟ್ ಕಡೆ ಯಾವಾಗ ಟರ್ನ್ ಆಯಿತು ಬ್ಯಾಲೆನ್ಸು. ಈಗ ಎಲ್ಲರನ್ನೂ ಗುರ್ಸೋಕ್ಕೆ ಸ್ಟಾರ್ಟ್ ಆಯಿತು. Then ಅಷ್ಟೊತ್ತಿಗೆ ನಾನು ಹೈಟು ಪರ್ಸ್ನಾಲಿಟಿ ಸ್ವಲ್ಪ ವೆಲ್ ಬಿಲ್ಟು ಕಾಲೇಜ್ ಟೈಮಲ್ಲಿ. ನಿಮ್ಮ ಮಗ ಹೀರೋ ಆಗ್ಬೋದಲ್ಲ, ನಿಮ್ಮ ಮಗ ಹೀರೋ ಆಗ್ಬೋದಲ್ಲ, ಯಾಕೆ
ಅಣ್ಣವ್ರು ಮೀಟ್ ಮಾಡಿದ್ದು ಯಾವ ಏಜಲ್ಲಿ?
ಸರ್? ತುಂಬ ಚಿಕ್ಕ ಏಜು ಮೇ ಬಿ ಅದು, ಮೇ ಬಿ.
ಮೇ ಬಿ ಏನೇನು ನೆನಪಿದೆ ಅಣ್ಣವ್ರ ಜೊತೆ?
ಅವರ ಮನೆ ಹಳೆ ಮನೆ, ಅಲ್ಲಿ ಟಿಫನ್ ಕೊಡ್ತಿದ್ರು.
ಹಾಂ ಹಾಂ ಹಾಂ
ಅಂದರೆ ಇವ್ರದ್ದು ಪೋಷಕ ಕಲಾವಿದ್ರದ್ದೆಲ್ಲ ಮೀಟಿಂಗ್ ಆಗೋದಲ್ಲಿ, ಆ ಮೀಟಿಂಗ್ ಆದಾಗ ಅಲ್ಲಿ ಅಲ್ಲೇ ಫ್ರಂಟಲ್ಲಿ ಟಿಫನ್ ಗಿಫನ್ನು, ಆ ಕಾರ್ ಗ್ಯಾರೇಜಲ್ಲಿ ಟಿಫನ್ನು, ಆ ಥರದ್ದೆಲ್ಲ ಒಂದಿರೋದು.
ಓಕೆ ಹ್ಞೂ ಹ್ಞೂ
then ನಮ್ಮ ಕರಿಬಸವ ಅವರ ಮಗಳ ಮದುವೆಗೆ ನಮ್ಮ ತಂದೆ ಕರೆಸಿದ್ರು ಅವ್ರನ್ನ.
ಹ್ಞೂ
ನಾವಾಗ ಅವ್ರನ್ನೆಲ್ಲ ಕರ್ಕೊಂಡೋಗಿ, ಇದೆಲ್ಲ ತುಂಬ ಚಿಕ್ಕ ವಯಸ್ಸಲ್ಲಿ ಗೊತ್ತು ಗೊತ್ತೇ ಇಲ್ಲದಿದ್ದ ಏಜ್ ಅದೆಲ್ಲ.
That one day Rajkumar ಅವ್ರು ಇಲ್ಲ ಅಂತ ಗೊತ್ತಾಗುತ್ತೆ, ಟಿಯರ್ ಗ್ಯಾಸು, ನೀವು ನೋಡೋಕ್ಕೇನೋ ಹೋಗಿರ್ತೀರಾ, ಕಂಟಿನ್ಯೂ.
ಹೌದು, ನಮಗೆ ಏನು ನಡೀತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ, ಎಲ್ಲಿದ್ದೀವಿ, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ನನಗೆ ಗೊತ್ತಿರೋದೊಂದೇ, ನಮ್ಮ ಗಾಡಿ ಅಲ್ಲಿ ಹೊರಗಡೆ ನಿಲ್ಲಿಸಿದ್ದೀವಿ, ನಮ್ಮಪ್ಪ ಇಲ್ಲಿದ್ದಾರೆ, ನಾನು ಇವ್ರು ಕರ್ಕೊಂಡು ಅಲ್ಲಿ ಹೋಗಬೇಕು, ನಾನು ಅವ್ರ ಜೊತೆ ಇದ್ದರೆ ನಾನು ಮನೆಗೆ ಹೋಗ್ಬೋದು, ಇಷ್ಟೇ ನನಗೆ ಗೊತ್ತಿರೋದು. ಸೊ ಆ ಥರ ಒಂದು ಪ್ರೆಷರು, ಅಷ್ಟು ಜನ. ನಾನು ಎಸ್ ಎಂ ಕೃಷ್ಣ ಅವ್ರದ್ದು ಏನೊಂದು ನಾನು ನಾನು ನೋಡಿದ್ರಲ್ಲಿ ಅದೇ ತುಂಬ ದೊಡ್ಡದು ಅಂದ್ಕೊಂಡಿದ್ದೆ, ಅದರ ಹತ್ತರಷ್ಟು ನೂರರಷ್ಟು ಇಲ್ಲಿತ್ತು ಜನ, ಕ್ರೌಡು.
ಕ್ರೌಡು,
ಸೊ ನನಗೇನು ಅಂದರೆ ಈ ಥರದ್ದೇನಾರು ಮಾಡಬೇಕಲ್ಲ ಅಂತ ಅಗೇನ್ ಅಭಿಮಾನ.
ಆ ಅಭಿಮಾನ ಗಳಿಸ್ಬೇಕು,
ಎಲ್ಲೋ ಕಿರ್ಚ್ತಾರೆ, ಕಲ್ಲೊಡಿತಾರೆ, ಬಟ್ಟೆ ಹರ್ಕೊಂತಿದ್ದಾರೆ, ಕೋಪ,
ದುಃಖ, ಬೇಜಾರು.
ದುಃಖ, ಬೇಜಾರು, ಇನ್ನು ನನ್ನ ನಾಳೆ ಸಿಗೋದಿಲ್ಲ ಅಂತ. ಅಲ್ಲಿ ಆ ಮಣ್ಣು ಮಾಡೋ ಟೈಮಲ್ಲೇ ಎಷ್ಟು ಪ್ರಾಬ್ಲಮ್ ಇತ್ತು ಅಂದರೆ ಆ ಪ್ಲೇಸಲ್ಲಿ ಮೇ ಬಿ ನಾವು ಆ್ಯಕ್ಟರ್ಸ್ ಮಕ್ಕಳು, ಆ್ಯಕ್ಟರ್ ಫ್ಯಾಮಿಲಿ ಅನ್ನೋ ರೀಸನ್ಗೋಸ್ಕರ ಅಷ್ಟು ಹತ್ರ ಹೋಗಿದ್ವಿ ಹೊರ್ತು ನಾವು ನಾವು ಅಲ್ಲ ಆಗಿದ್ದಿದ್ರೆ ನಮ್ಮನ್ನ ಅಲ್ಲೂ ಬಿಡ್ತಾ ಇರಲಿಲ್ಲ. ಸೊ ಈ ಅಭಿಮಾನನ ಗಳಿಸ್ಬೇಕು. ಸೊ ಇದೆರಡು ಸ್ಕಾರು ತುಂಬ ಸಣ್ಣ ವಯಸ್ಸಿಂದನೂ. ಏನೇ ಕೆಲಸ ಮಾಡಬೇಕಾದ್ರೂ ನಾನು ಓದಿದ್ದೇ ಬೇರೆ ಅಲ್ಲ, ನನ್ನ ನಂದು ವರ್ಕ್ಸ್ ಅಷ್ಟು ಸಿಸ್ಟಮ್ ಮುಂದೆ.
ನನಗೆ ನಾನು ಇದೆಲ್ಲ ಮಾಡೋಕ್ಕೆ ಬಂದಿದ್ದು ಅನ್ನಿಸೋದು, ನಾನು ಇದೆಲ್ಲ ನಾನು ಮಾಡೋಕ್ಕೆ ಬಂದಿದ್ದು ಅನ್ಸೋದು.
ಓ
Then ಎಲ್ಲೋ ಒಂದು ಕಡೆ ಹೋಗಿ ಬೇರೆ ಏನೋ ಮಾಡ್ಬೇಕಂದ್ ಮಾಡೋಕ್ಕೆ ಹೋದಾಗ್ಲೂ ನಾನು ಇದೆಲ್ಲ ನಾನು ಮಾಡೋಕ್ಕೆ ಬಂದಿದ್ದು, ನಾನು ಮಾಡೋಕ್ಕೆ ಬಂದಿರೋದೇ ಬೇರೆ, ನಾನೇನು ಮಾಡ್ತಾಯಿದ್ದೀನಿ ನಾನೇನು ಮಾಡ್ತಿದ್ದೀನಿ ನಾನೇನು ಮಾಡ್ತಿದ್ದೀನಿ ಅನ್ನೋದು ತುಂಬ ಕಾಡ್ತಾಯಿತ್ತು.
ಕಾಡ್ತಾನೆ ಇತ್ತು.
ಏನೇ ಕ್ವಶನ್ಸ್ ನಿಮಗೆ ಅವತ್ತಿನ ಕಾಲಕ್ಕೆ ನಾನು ಎಜುಕೇಷನ್ ಮುಗಿದು ಅರ್ನ್ ಮಾಡೋ ಟೈಮು ಒಳ್ಳೆ, ಅವಾಗೆಲ್ಲ ನಿಮಗೆ ಕಾಲ್ ಸೆಂಟರ್ಗಳೆಲ್ಲ ತುಂಬ ಫೇಮಸ್ ಇತ್ತು.
ಹ್ಞೂ ಹೌದು, ಕರೆಕ್ಟ್.
ಅವತ್ತು ಕಾಲ್ ಸೆಂಟ್ರಲ್ಲಿ ವರ್ಕ್ ಮಾಡಿದವ್ರು ನಿಮ್ಗೆ ಐವತ್ತು ಸಾವಿರ ಒಂದು ಲಕ್ಷ ಪೇಮೆಂಟ್ ಕೊಡೋರು.
ಇನ್ನು ಜಾಗತೀಕರಣ ಒಳಗೆ ಬಂದ್ಮೇಲೆ ಎಲ್ಲ ಬರಕ್ ಶುರುವಾಯ್ತಿದು.
ಯಾ, ತುಂಬ ಚೆನ್ನಾಗಾಯಿತು ಆ ಟೈಮಲ್ಲಿ.
ಹೌದು.
ನಾವು ನಾವುಗಳ ಟೈಮ್ ಅದು.
ಹ್ಮ್
then ಅದಾದಮೇಲೆ ನಾನು ಓದಂಥ ಅಪ್ಲೈಡ್ ಆರ್ಟ್ ಮಾಡಿದ್ದೆ ನಾನು, ತ್ರೀ ಡಿ ಮ್ಯಾಕ್ಸ್, ಮಾಯಾ, ಇವತ್ತೇನು ತ್ರೀ ಡಿ ಆ್ಯನಿಮೇಷನ್ಸ್ ಅಂತೆಲ್ಲ ಏನು ಹೇಳ್ತಿರಲ್ಲ ಅದನ್ನೆಲ್ಲ ಬರುತ್ತೆ ನನಗೆ, ಹೇಗೆ ಕ್ರಿಯೇಟ್ ಮಾಡೋದು ಬರುತ್ತೆ ನನಗೆ.
ಹ್ಮ್ ಆ್ಯಕ್ಚುಲಿ ತುಂಬ ಜನಕ್ಕೆ ಇದು ಗೊತ್ತೇ ಇಲ್ಲ. ರಾಜ್ನ ನಾವು ಒಂದಷ್ಟು ಸಿನಿಮಾದಲ್ಲಿ ನೋಡಿದ್ವಿ, ಇವರು ಹೀರೋ, ಇವರು ಡಿಗ್ರಿ ನಾಗರಾಜ್ ಅವ್ರ ಮಗ ಅಂತ ಅಷ್ಟೇ ಗೊತ್ತಿರುತ್ತೆ. ಬಟ್ ನಮಗೆ ಗೊತ್ತಿಲ್ಲದೆ ಇರುವಂಥ ರಾಜ್ ಮುಖ ಇವತ್ತು ಹರಿಕಥೆಯಲ್ಲಿ ಹೇಳಿಸ್ತಾ ಇದ್ದೀನಿ ನಾನು.
ಯಾ ಯಾ
ರಾಜ್ ಗೋಯಡ್ ತುಂಬಾ ಏನಂತಾರೆ ಅದಕ್ಕೆ, ಕೃಷಿ ಮಾಡಿ ಇಂಡಸ್ಟ್ರಿಗೆ ಬಂದಿರುವಂಥ ಒಬ್ಬ ಕಲಾವಿದ. Go ahead, three D.
ಖಂಡಿತ.
Okay.
Three D Max, Maya, architectures ಇದೆಲ್ಲ ನನಗೆ ಮಾಡೋಕ್ಕೆ ಬರುತ್ತೆ.
ಹ್ಮ್ ಹಾಂ okay ಓಕೆ
ಅಂದರೆ ವಿಷುವಲಲ್ಲಿರೋದ್ರಿಂದ ನಾನು ಇದೆಲ್ಲ ನನಗೆ ಮಾಸ್ಟರ್ಸ್ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್ ಓ
ಸೊ ಇದಷ್ಟು ಬರುತ್ತೆ. Then college ಮುಗಿದ ತಕ್ಷಣವೇ ಇಲ್ಲೆಲ್ಲೋ ಕೆಲ್ಸಕ್ಕೆ ಸೇರ್ತಾನೆ ಅಂತ ನಮ್ಮಪ್ಪ. ನಾನು ತುಂಬ ಒಳ್ಳೆಯ ಕಾಲೇಜಲ್ಲಿ ಓದಿದ್ದು, ಅವತ್ತಿನ ಕಾಲಕ್ಕೆ ತುಂಬ ತುಂಬ ಪೇಮೆಂಟ್ ಕೊಟ್ಟು ಸೇರಿದ್ದಂಥ ಕಾಲೇಜ್ಗಳು ಚಿತ್ರಕಲಾ ಪರಿಷತ್ತಲ್ಲಿ, ಕರ್ನಾಟಕ ಚಿತ್ರಕಲಾ ಪರಿಷತ್ತು ಹೈಯೆಸ್ಟು ನಾವು ಪೇಮೆಂಟ್ ಕೊಡಬೇಕು ಅಲ್ಲಿ.
ಹಾಂ ಯಾವ ಕಾಲೇಜ್ ನಿಮ್ಮದು? ಕರ್ನಾಟಕ ಚಿತ್ರಕಲಾ ಪರಿಷತ್. ಓಕೆ, ಸರಿ. ಹಾಂ.
ಕರ್ನಾಟಕದಿಂದ ಐದಾರು ಜನಗಳಿಗೆ ಮಾತ್ರ ಅದು ಸೀಟ್ ಸಿಗೋದು, ಇನ್ನು ಬೇರೆಯವರೆಲ್ಲ ನಮಗೆ ಬೇರೆ ಬೇರೆ ಸ್ಟೇಟವರೇ ಇರ್ತಾರೆ. ಅದರಲ್ಲೂ ನಾನು ಒಬ್ಬ. ಸೊ ಅಷ್ಟು ಓದಿ ಇಲ್ಲಿ ಬಂದು ಅರ್ನ್ ಮಾಡ್ತಾರೆ ಅಂದರೆ ಅಗೇನ್ ನಾನು ಇದೆಲ್ಲ ಮಾಡೋಕ್ಕೆ ಬಂದಿದ್ದು ಅನ್ನಿಸ್ತು ನನಗೆ.